Good morning everyone, ಇದು ನನ್ನ ಫಸ್ಟ್ ವ್ಲಾಗ್ ಅಂತಲೇ ಹೇಳ್ಬೋದು. ಸೊ ಬೆಳಗ್ಗೆ ಎದ್ದೆ, ಬೆಳಗ್ಗೆ ಎದ್ದು ಒಂದು ಸ್ವಲ್ಪ ಮಖ ಎಲ್ಲ ನೋಡಿಕೊಂಡು ಕೊರಗಜ್ಜನ ನೆನೆಸ್ಕೊಂಡು ಮಿಕ್ಕಿದ ಕೆಲಸ ಮಾಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಮಖ ತೊಳೆದು ಹಲ್ಲುಜ್ಜಿ ಎಲ್ಲ ಮಾಡಿದೆ. ಎಲ್ಲ ಮಾಡಾದಮೇಲೆ ರೂಮಿಗೆ ಬಂದು ಮಗ ನಮಗೆ ವಾಶ್ರೂಮ್ ಇರೋದು ಒಂದೇ, ಸೊ ಇಬ್ಬರು ಹುಡುಗಿರು ಶೇರ್ ಮಾಡ್ಕೋಬೇಕು ವಾಶ್ರೂಮ್ನ. ಅದಾದಮೇಲೆ ಇನ್ನೇನು ವಸ್ತು ಎಲ್ಲ ಒಳಗಡೆ ಇಟ್ಟಿದ್ದೆ. ಆಮೇಲೆ ಒಂದು ಸ್ವಲ್ಪ ಫೋನ್ ಮೆಸ್ಸಿಯಾಗಿತ್ತು ರೂಮೆಲ್ಲ. ಸೊ ರೂಮೆಲ್ಲ ಕ್ಲೀನ್ ಮಾಡೋ ಅಷ್ಟರಲ್ಲಿ ಅಮ್ಮನ ಫೋನ್ ಬಂದಿತ್ತು. ಅಮ್ಮನ ಹತ್ರ ಅಲ್ಲಿ ಇಲ್ಲಿ ಒಂದು ಸ್ವಲ್ಪ ಮಾತಾಡ್ತಿದ್ದೆ ಟೆರಸಲ್ಲಿ. ಟೆರಸಲ್ಲೆಲ್ಲ ಮಾತಾಡಾದ್ಮೇಲೆ ಬಂದು ಕೂತ್ಕೊಂಡೆ. ಒಂದು ಸ್ವಲ್ಪ ಬರೆಯೋದಿತ್ತು, ಬರಿತಾ ಇದ್ದೆ. ಇನ್ನೇನು ಮಾಡೋದು, ಕಾಲೇಜವ್ರಿಗೆ ಮಾಡೋಕ್ಕೆ ಬೇರೆ ಕೆಲಸ ಇಲ್ಲ ಅಂತ. ಆಮೇಲೆ ಫ್ಯಾನ್ನ ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡಿದೆ. ಆಮೇಲೆ ಹೋಗಿ ಹೀಟ್ರ್ ಆನ್ ಮಾಡಿಬಿಟ್ಟು ಬಂದು ಕೂತ್ಕೊಂಡಿದ್ದೆ. ನೀ ಯಾಕಂದರೆ ನೀರು ಬಿಟ್ಟಿದ್ದೆ, ನೀರು ನಮ್ಮದ್ರಲ್ಲಿ ತೊಟ್ಟು ತೊಟ್ಟು ಹಿಡಿಯುತ್ತೆ. ಸೊ ಒನ್ ಅವರ್ ತನಕ ನಾನು ಆ ಸೀರಿಯಲ್ ನೋಡಿದ್ದೀನಿ. ಅದಾದಮೇಲೆ ನೀರು ನೋಡೋಕೆ ಹೋಗಿದ್ದೆ, ತುಂಬಿಕೊಂಡಿತ್ತು. ಸರಿ ಆಯಿತು ಅಂದ್ಬಿಟ್ಟು ಬಟ್ಟೆ ಎಲ್ಲ ತೊಗೊಂಡು ಬಾಡಿ ವಾಶ್ ಏನೇನು ಬೇಕೋ ಸ್ನಾನಕ್ಕೆ ಅವೆಲ್ಲ ತೊಗೊಂಡು ಸ್ನಾನ ಮಾಡಿಕೊಂಡು ಬಂದೆ. ನಿಜ ಹೇಳ್ತೀನಿ, ರಾಜಸ್ಥಾನದಲ್ಲಿ ಬಿಸಿ ಬಿಸಿ ಸ್ನಾನ ಮಾಡೋದು ಒಂದೇ, ಸ್ನಾನ ಮಾ ಬೇರಲ್ಲಿ ಸ್ನಾನ ಮಾಡೋದು ಒಂದೇ. ಸೊ ಸುಸ್ತಾಗಿ ಎಲ್ಲ ಆಗೋಗಿತ್ತು. ಸೊ ಬಂದು ಕೂತ್ಕೊಂಡು ಫ್ಯಾನ್ ಮುಂದೆ ಕೂತ್ಕೊಂಡಿದ್ದೆ. ಆಮೇಲೆ ಒಂದು ಸ್ವಲ್ಪ ನೀರು ಕುಡಿದೆ, ಬಾಡಿಗೆ ಒಂದು ಸ್ವಲ್ಪ ಎನರ್ಜಿ ಸಿಗಲಿ ಅಂತ. ನೀರು ಕುಡ್ದಾದಮೇಲೆ ಅದೇ ಒಂಚೂರು ಫ್ಯಾನ್ ಸೆಟ್ ಮಾಡಿಕೊಂಡೆ. ಆಮೇಲೆ ನಿಮಗೆ ತಿಕ್ಲಿ ಥರ ಹೇಳ್ತಾ ಇದ್ದೀನಿ ನೋಡಿ, ಬಾಯ್ ಬಾಯ್ ಗುಡ್ ನೈಟ್ ಅಂತ. ಅದಾದಮೇಲೆ ಎದ್ದೊಳೋ ಅಷ್ಟರಲ್ಲಿ ಎಂಟು ಗಂಟೆ ಆಗೋಗಿತ್ತು. ರೂಮ್ ನೋಡಿದ್ರೆ ಚೆಲ್ಲ ಪಿಲ್ಲಿ ಆಗಿತ್ತು, ನೋಡೋಕ್ಕಾಗ್ತಿರ್ಲಿಲ್ಲ. ಸೊ ಎದ್ದೆ, ಒಂಚೂರು ಕ್ಯೂಟ್ ಕ್ಯೂಟಾಗಿ ರಬ್ಬರ್ ಬ್ಯಾಂಡ್ ಇತ್ತು, ಒಂದು ಸ್ವಲ್ಪ ಚೆನ್ನಾಗಿ ಕಾಣ್ತೀನಿ ಅಂದ್ಬಿಟ್ಟು ಆ ರಬ್ಬರ್ ಬ್ಯಾಂಡ್ ಹಾಕ್ಕೊಂಡು ರೂಮೆಲ್ಲ ಕ್ಲೀನ್ ಮಾಡ್ತಿದ್ದೆ. ಪೇಪರೆಲ್ಲ ಬಿ ಆ ಕಡೆ ಈ ಕಡೆ ಬಿಸಾಕಿದ್ದೆ. ಸೊ ರೂಮೆಲ್ಲ ಕ್ಲೀನ್ ಮಾಡಿದೆ. ಕ್ರೀಮ್ ಕ್ಲೀನ್ ಮಾಡಾದಮೇಲೆ ಒಂದು ಸ್ವಲ್ಪ ಬೆಡ್ಡು ಅದು ಇದು ಆಗಿತ್ತು. ಆಮೇಲೆ ಪ್ಲಾಸ್ಟಿಕ್ ಪೇಪರ್ ನೀವು ನೋಡ್ತಿರ್ಬೋದು, ಅದೆಲ್ಲ ಕ್ಲೀನ್ ಮಾಡಿದೆ. ಆಮೇಲೆ ನನಗೆ ಯಾರೋ ದೊಡ್ಡೋರು ಹೇಳಿದರು, ಬ ಸ ಮನ್ಗೋಕೆ ಮುಂಚೆ ಮಖ ತೊಳೆದು ಎಲ್ಲ ಮಾಡಿ ಮುಖನ ಒಂದು ಸ್ವಲ್ಪ ನೀಟಾಗಿ ಇಟ್ಕೋಬೇಕು ಹುಡುಗಿರು ಅಂತ ಹೇಳಿದರು. ಸೊ ಅದನ್ನೇ ನಾನು ಮಾಡ್ತಾಯಿದ್ದೀನಿ. ಸೊ ಇವತ್ತಿನ ದಿನ ನಂದು ಹಿಂಗೆ ಇತ್ತು. ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ಬಾಯ್.